ಬಂದಳು ಮಲ್ಲಿಗೆ, ಬಂದಳು ಮಲ್ಲಿಗೆ, ಬಂದಳು ಮಲ್ಲಿಗೆ ಅಂದದಲ್ಲಿ, ಅಂದದಲ್ಲಿ, ಅಂದದಲ್ಲಿ. ಬಂದಳು ಮಲ್ಲಿಗೆ ಅಂದದಲ್ಲಿ, ಕವಿ ಗಣ ಗಣ ಕುಣಿಯುತ್ತಲೇ ನಿಂತಳು ಬೋರೆಯ ಕಣ್ಣನ್ನು ಮಿಟುಕಿಸಿ, ನಿಂತಳು ಬೋರೆಯ, ನಿಂತಳು ಬೋರೆಯ ಕಣ್ಣನ್ನು ಮಿಟುಕಿಸಿ, ಕಣ್ಣನ್ನು ಮಿಟುಕಿಸಿ, ಕಣ್ಣನ್ನು ಮಿಟುಕಿಸಿ, ಕಣ್ಣನ್ನು ಮಿಟುಕಿಸಿ. ನಿಂದಳು ಓರೆಯ ಕಣ್ಣನ್ನು ಮಿಟುಕಿಸಿ, ಕಣ್ಣನ್ನು ಮಿಟುಕಿಸಿ, ಕಣ್ಣನ್ನು ಮಿಟುಕಿಸಿ. ಅಂದದ ಚಂದದ ಭಾವದಲ್ಲಿ, ಅಂದದ ಆ ಚಂದದ ಅಂದದ ಕಂದದ ಭಾವದಲ್ಲಿ, ಆ ಭಾವದಲ್ಲಿ ಭಾವದಲ್ಲಿ ಆ. ನಿಂದಳು ಓರೆಯ ಕಣ್ಣನು ಮಿಟುಕಿಸಿ ಅಂದಜಾಲದ ಭಾವದಲ್ಲಿ ಬಂದಳು ಮಲ್ಲಿಗೆ, ಬಂದಳು ಆ ಬಂದಳು ಮಲ್ಲಿಗೆ. ಚಂದದಿ ಜನ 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 ಕುಣಿಯುತ್ತಲಿ ನಲಿಯುತ್ತಲಿ ಕುಣಿಯುತ್ತಲಿ ಆ. ಬಂದಳು ಮಲ್ಲಿಗೆ.
ಸ್ವಾಮಿ ದೇವರೇ, ಸದಾ ಸರ್ವದಾ ನೀನೇ ಕಾಪಾಡು. ಅಪ್ಪ. ಇದೆಲ್ಲ ಏನಾದದ್ದು? ಮಲ್ಲಿಗೆಯ ಮನೆಯಲ್ಲಿ ಮಲ್ಲಿಗೆ ಕುಳಿತುಕೊಳ್ಳುವಂತಹ ಇದು ಆಸನ. ಈ ಹೆಣ್ಮಕ್ಕಳೆಲ್ಲ ಏನೆಲ್ಲ ಮಾಡಿ ಹಾಕಿದ್ದಾರೆ ಅಂತ. ಒಂದು ಕೂಡ ಸರಿ ಇಲ್ಲ. ಸ್ವಲ್ಪ ದೂರ ಮುರಿದು ಹೋಗಿತ್ತ ಅಂತ. ಅಮ್ಮ ದೇವರೇ, ಇದು ಕಲಿಯುಗ.
ಹ್ಮ್.
ಈ ಕಲಿಯುಗದಲ್ಲಿ ಹೇಗೆ ಗೊತ್ತಾ?
ಹೇಗೆ?
ದೇವರನ್ನು ಕಾಣುವಾಗ ಸ್ವಾಮಿ ದೇವರ ನೀನೇ ರಕ್ಷಣೆ ಮಾಡು, ಇನ್ನು ನಿನ್ನ ಇದು ವಿಷಯವೇ ಬೇಡ ಅಂತ. ಕೋಟಿ ಸಾಲ ಕೊಟ್ಟಿದ್ದೇನೆ, ಒಮ್ಮೆಲೆ ಸಿಕ್ಕಿದ್ರೆ ಎಷ್ಟು ಸಂತೋಷ ಪಡ್ತಾರೆ ಕೆಲವರೆಲ್ಲ.
ಹಾ. ಹೌದು.
ಹಾಗೆ ಸಂತೋಷ ಪಟ್ಟವನಲ್ಲಿ ಸಾಲ ಕೇಳುವಾಗಿಲ್ಲ ಅಂತ ಹೇಳುವಾಗ, ಏ ಅಯ್ಯೋ ಮಾರೇ ನೀನೊಬ್ಬ ಅಂತ ಹೇಳಿ ಬರ್ತೇವನ್ನು ನಾವು. ಅದೇ ರೀತಿ ದೇವರಿಗೆ ಕೈ ಮುಗಿಯುವುದು ಅದೆಲ್ಲ ಮೊದಲನೇ ಯುಗದಲ್ಲಿ.
ಹಾಗೆ.
ಶ್ರದ್ಧಾಭಕ್ತಿಯಿಂದ ದೇವರಿಗೆ ಕೈ ಮುಗಿದ್ರೆ ಖಂಡಿತ ದೇವರು ನಮ್ಮ ಮನಸ್ಸಿನ ಇಷ್ಟಾರ್ಥಗಳನ್ನ ಈಡೇರಿಸಿಕೊಡ್ತಾನೆ ಅಂತ.
ಹಾಗೆ ಅಲ್ವಾ?
ಈಗಿನ ಕಾಲದಲ್ಲಿ ಹಾಗಲ್ಲ, ದೇವರು ಕೂಡ ಸ್ವಲ್ಪ ಕಲ್ತಿದ್ದಾರೆ.
ಮತ್ತೆ? ಹಾ, ಹೇಗೆ?
ಹೇಗೆ ಗೊತ್ತಾ? ಹೀಗೆ ಕೈ ಮುಗಿದುಕೊಂಡು ನಾವು ಹೋಗ್ತೇವಾ, ಆ ಹೊತ್ತಲ್ಲಿ ಬೇಗ ದೇವರು ಪ್ರತ್ಯಕ್ಷ ಆಗೋದು. ಯಾಕೆ?
ಯಾಕೆ?
ಈಗ ಕೈ ಮುಗಿಯುವವರು ಯಾರೂ ಇಲ್ಲ.
ಹ್ಮ್.
ನೀವು ಇಷ್ಟಾದ್ರೂ ಹೇಳಿದ್ನಲ್ಲ, ಅನುಗ್ರಹ ಮಾಡದಿದ್ರೆ ಇಷ್ಟು ಕೂಡ ನಾಳೆ ಇರ್ಲಿಕ್ಕಿಲ್ಲ ಅಂತ.
ಹ್ಮ್.
ಹೌದು ಹೌದು. ಹಾಗೆ ನಮಸ್ಕಾರ ನಮಸ್ಕಾರ ಅಂದೆ.
ಹಾ ಹಾ, ನಮಸ್ಕಾರ.
ಎಂತದು ಹಾ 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 ಅಂತ? ನೀವೇನು ಬಾವಿಯೊಳಗೆ ಬಿದ್ದಿದ್ದೀರಾ? ಹಾ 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 ಅಂತ ಬಾರದ ವಸ್ತುವನ್ನು ಹೊತ್ತುಕೊಂಡಿದ್ದೀರಾ? ಒಂದು ನಮಸ್ಕಾರ ಕೊಡುವಾಗ ವಿನಯದಿಂದ ನಮಸ್ಕಾರ ಹೇಳೋದಪ್ಪ. ಹಾ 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 ಅಂತ ಹೇಳಿದ್ರೆ ಏಯ್ ಎಂತದು?
ವೇಶ್ಯ ಮಲ್ಲಿಗೆ ಅಂತ ಹೇಳ್ತಾರೆ ಎಲ್ಲ. ವೇಶ್ಯ ಮಲ್ಲಿಗೆ.
ಹೌದು, ಈಗ ಏನಾಯಿತು? ನಾನು ಅದನ್ನು ಒಪ್ಪಿಕೊಳ್ತೇನೆ. ನಾನು ವೇಷ ಮಲ್ಲಿಗೆ ಹೌದು. ಮಲ್ಲಿಗೆ ಯಾವ ಮಲ್ಲಿಗೆ?
ಯಾವುದು?
ಇದು ಭಟ್ಕಳ ಮಲ್ಲಿಗೆ ಅಲ್ಲ, ಸೂಜಿ ಮಲ್ಲಿಗೆ ಅಲ್ಲ, ಇದು ಬಸರೂರ ಮಲ್ಲಿಗೆ.
ಹಾ, ಬಸ್ರು.
ಹೌದು ಹೌದು, ಇದಕ್ಕೆ ಒಳ್ಳೆ ಬೆಲೆ ಉಂಟು. ನಾನು ಆ ಥರ ಇದ್ದ ಕಾರಣ ಇಷ್ಟೊಂದು ವೈಭವದಿಂದ ಮೆರೀತಾ ಇದ್ದೇನೆ ನೋಡಿ. ಬಸರೂರಲ್ಲಿ ಎಷ್ಟು ದೊಡ್ಡ ಮನೆ ಕಟ್ಟಿದವರು ಯಾರಿದ್ದಾರೆ ಈ ಬಸರೂರಲ್ಲಿ?
ಯಾರು ಇಲ್ಲ.
ನಾನೇ ಸಂಪಾದನೆ ಮಾಡಿದ್ದು. ಹೆಣ್ಮಗಳಾಗಿದ್ದುಕೊಂಡು ಇಷ್ಟೊಂದು ಸಾಧನೆ ಮಾಡಿ ಇಷ್ಟು ದೊಡ್ಡ ಮನೆ ಕಟ್ಟುತ್ತಾಳೆ ಅಂತ ಆದ್ಮೇಲೆ ನೀವು ಗಂಡಸರೆಲ್ಲ ನೋಡಿ ನಾಚಿಕೊಳ್ಬೇಕು.
ಹೌದಪ್ಪ.
ಹೌದು, ಇಷ್ಟು ಮಾತಾಡುವವರು ಯಾರು ಅಂತ ಹೀಗೆ ನೋಡ್ತೇನೆ. ನೀವ ಬಾಗದ್ರು.
ನಮಸ್ಕಾರ.
ನಮಸ್ಕಾರ. ಯಾವಾಗಲೂ ಬರುವವರು ಇವರು. ಇಲ್ಲಿ ಬಂದು ಹೋದ ಒಬ್ಬ ಹಿಡಿತಾರೆ. ಮನೆಯಲ್ಲಿ ಕಾರ್ಯಕ್ರಮ ಉಂಟು ಅಂತ ಹೇಳಿ ಬರುವುದು, ಬರುವುದು ಇವಳ ಮನೆಗೆ. ಮನೆಗೆ ಗೊತ್ತಾದ್ರೆ ಮತ್ತೆ ಇವರು ಮನೆಗೆ ಹೋಗ್ಲಿಕ್ಕಿಲ್ಲ. ಅವರೊಬ್ಬರೇ ಬಂದದ್ದಲ್ಲ, ಆ ಕಡೆಯಿಂದ ಅವರನ್ನು ನೋಡಿ ಎರಡು ಕೋಲು ಹಿಡ್ಕೊಂಡು ಬಂದಿದ್ದಾರೆ.
ಮತ್ತೆ? ಹೌದು, ಇವರೆಲ್ಲ
ಕಣ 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 ಅಂತ ಬಾರಿಸ್ತಾರೆ, ಬಾರಿಸ್ಲಿಕ್ಕೆ. ಚಂಡಿ ಅವರು, ಚಂಡಿ ಚಂಡಿ.
ಮಂಗಳೂರಿನಿಂದ ಬಂದದ್ದು.
ಎಲ್ಲಿಂದ?
ಮಂಗಳೂರಿನಿಂದ.
ಮಂಗಳೂರು. ಓ ದೇವರೇ, ಇದು ಬಸರೂರಲ್ಲಿ ಮಂಗಳೂರಲ್ಲಿ ಅಲ್ಲಿಂದ ಬಂದಿದ್ದಾರೆ.
ಹೌದು.
ಹಾಗಿದ್ರೆ ನನ್ನ ಮಹಿಮೆ ಏನು, ನನ್ನ ಪ್ರತಾಪ ಏನು, ಮಲ್ಲಿಗೆಯ ಪ್ರತಾಪ.
ಒಳ್ಳೆ ಹೆಸರು, ಒಳ್ಳೆ ಹೆಸರು.
ಒಳ್ಳೆ ಹೆಸರು. ಏನ್ ಮತ್ತೆ ಏನು ಆತರ ಗೆಡ್ಡ ಬಿಟ್ಟದ್ದು? ಒಳ್ಳೆ ಕುಣಿಸುವವರು ನನ್ನನ್ನ.
ಹೌದಾ?
ಆವಾಗಲೇ ಹೇಳಿದ್ದಾರೆ, ಜನ ಜನ ಕುಣಿಯುತ್ತಾನೆ. ಹೌದು, ಅಂದ್ರೆ ನನ್ನ ಕಾಲಿನ ನೂಪುರ ಉಂಟಲ್ವಾ, ಅದಕ್ಕೆ ಮನಸ್ಸು ತವರವರು.
ಹೌದು.
ಮಲ್ಲಿಗೆಯಲ್ಲಿರುವಂತಹ ನೂಪುರ ಬೇರೆ ಯಾರಲ್ಲಿಯೂ ಇಲ್ಲ ಅಂತ. ಸಂತೋಷ, ಎಲ್ಲರೂ ಬಂದಿದ್ದೀರಿ, ಮನಸ್ಸಿಗೆ ಸಂತೋಷವಾಯಿತು.
ಹ್ಮ್.
ಯಾಕೆ ನಾನು ವೇಷಭಟಿಕೆ ಮಾಡ್ತಾ ಇದ್ದೇನೆ?
ಯಾಕೆ?
ಒಂದು ಮಾತು ಕೇಳಲಿಲ್ವಾ?
ಹ್ಮ್.
ಸುವಸ್ತುಗಳನ್ನು ಇರಿಸಿಕೊಂಡಂತಹ ಲೋಕ ಯಾವುದು ಅಂತ ಕೇಳಿದ್ರೆ ಅದು ಮೇಲು ಲೋಕ ಅಲ್ವಾ?
ಹ್ಮ್ ಹ್ಮ್
ಕೆಲವರು ತಿಳಿದವರು ಹೇಳ್ತಾರಪ್ಪ, ಭೂಲೋಕ, ಭುವರ್ಲೋಕ, ಸುರಲೋಕ, ಜನರಲೋಕ, ಮಹರ್ಲೋಕ, ತಪೋಲೋಕ, ಹೀಗೆ ಊರ್ಧ್ವ ಲೋಕಗಳಲ್ಲಿ ಹೇಳಿದ್ರು ಕೂಡ ಸ್ಥೂಲವಾಗಿ ಹೇಳುವುದಿದ್ರೆ ಮೂರು ಲೋಕದಲ್ಲಿ ಸರ್ವಶ್ರೇಷ್ಠವಾದದ್ದು ನಾಲ್ಕು ಲೋಕ ಅಂತ ಹೇಳ್ತಾರೆ ಅಲ್ಲಿಲ್ವಾ?
ಹ್ಮ್. ಹಾ, ಹೌದು.
ರಂಭೆ, ಊರ್ವಶಿ, ಮೇನಕೆ, ತಿಲೋತ್ತಮೆ, ಮಂಜುಘೋಷ, ಪುಂಜಿಕ ಸ್ಥಳಿ ಹೀಗೆಲ್ಲ ಇದ್ದಾರೆ ಅಂತ ಅಪ್ಸರಾಂಗನೆಯರು, ಅವರನ್ನು ಗಣಿಕಾಂಗನೆಯರು ಅಂತಲೂ ಹೇಳ್ತಾರೆ.
ಅದು ಅಪ್ಸರ ಅಪ್ಸರ ಸ್ತ್ರೀಯರಲ್ಲಿ.
ಹೌದು, ದೇವೇಂದ್ರರ ಆಸ್ಥಾನದಲ್ಲಿ ನರ್ತನ ಮಾಡುವವರು ನರ್ತಕಿಯರವರು.
ಹೌದು, ನರ್ತಕಿಯರು.
ಹೌದು, ಮತ್ತೊಬ್ಬರ ಇಚ್ಛೆಯನ್ನು ಪೂರೈಸಿಕೊಡುವವರು, ಅವರ ಅನುಗ್ರಹದಿಂದ ನಾವಿಲ್ಲಿದ್ದವರು.
ಹೌದಾ?
ಭೂಲೋಕದಲ್ಲಿ ಕೂಡ ಬೇಕಲ್ಲಂತವರು, ಅದಕ್ಕಾಗಿ ನಮ್ಮ ವಂಶ ಪರಂಪರೆ ಹಾಗೆ.
ಹಾ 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 ಹಾ, ಹಾಗೆ.
ಹೌದು, ಅಲ್ಲಿ ಹತ್ತಿರ, ಇಲ್ಲಿ ಸ್ವಲ್ಪ ಹತ್ತಿರ ಬ್ರಹ್ಮಾವರಕ್ಕೆ ಹೋದ್ರೆ ಗೊತ್ತಾಗ್ತದೆ.
ಹೇಗೆ?
ಮಂಜರಿಕೆ ಅಂತ ಒಬ್ರು ಇದ್ರು.
ಮಂಜರಿ.
ಮಂಜರಿ ಮಂಜರಿ ಅವರು ಒಳ್ಳೆ ಸಂಪಾದನೆ ಮಾಡಿದ್ದಾರೆ ಗೊತ್ತುಂಟ, ದೊಡ್ಡ ಮನೆಯಲ್ಲ ಕಟ್ಟಿದ್ದಾರೆ.
ಹ್ಮ್
ಆ ವಂಶ ಪಾರಂಪರೆ ಉಳಿಸುವುದಕ್ಕೆ ಬೇಕಾಗಿ, ಈ ಭೂಲೋಕದಲ್ಲಿ ಹೆಣ್ಮಕ್ಳು ನಡೆದಾಡುವುದಕ್ಕೆ ಬೇಕಾಗಿ ನಮ್ಮಂತವರು ಇದ್ದ ಕಾರಣ ಅವರು ಸ್ವತಂತ್ರವಾಗಿ ಹೋಗ್ತಾರೆ.
ಹ್ಮ್ ಹ್ಮ್
ಇಲ್ಲದಿದ್ರೆ ಮನೆ ಬಿಟ್ಟು ಹೊರಗೆ ಬರಲಿಕ್ಕೆ ಉಂಟ ಈ ಗಂಡಸರ ಬಾಧೆಯಿಂದ. ಹಾಗಾಗಿ ಏನೇ ಆಗ್ಲಿ, ಪ್ರಾತಃ ಕಾಲದಲ್ಲಿ ಎದ್ದುಕೊಂಡಿದ್ದೇನೆ, ಒಮ್ಮೆ ಹೋಗಿ ಬಾಗಿಲು ತೆರೆದು ನೋಡುವ
ಹ್ಮ್. ಹೋಗಿ ನೋಡಿ ನೋಡಿ.
ಯಾರೆಲ್ಲ ಬಂದಿದ್ದಾರೆ ಅಂತ.
ಹೌದು, ಒಮ್ಮೆ ನೋಡಿ. ಅಬ್ಬಾ, ಇದು ಎಂತ ಮಾರ್ರೆ, ಇದು ಎಂತ ಅವಸ್ಥೆ, ಇಷ್ಟು ಜನ.
ಎಂತದು ಇವತ್ತು ಎಂತ ವಾರ? ಇವತ್ತೆಂತ ವಾರ? ಭಾನುವಾರವ?
ಹೌದು, ಸೋಮವಾರ ಸೋಮವಾರ.
ಸೋಮವಾರ. ಒಳ್ಳೆ ಈಶ್ವರ ದೇವಸ್ಥಾನದ ಅಲ್ಲಿ ಕಂಡಂತಹ ಸಭೆ ಹಾಗುಂಟಪ್ಪ. ಎಂತ ಸಭೆ, ಎಂತ ಸಭೆ ಮಲ್ಲಿಗೆ ಮನೆ ಅಂಗಳದಲ್ಲಿ. ಓ, ಬಂದದ್ಯಾಕೆ? ದೇವಿ ದರ್ಶನಕ್ಕೆ, ಮಲ್ಲಿಕಾದೇವಿ ಅನುಗ್ರಹಕ್ಕೆ ಬಂದವರು. ಸಂತೋಷವಾಯ್ತು. ಎಷ್ಟು ಮಂದಿ ಬಂದಿದ್ದಾರೆ ಗೊತ್ತುಂಟಾ? ಓ ದೇವರೇ, ಇಲ್ಲೊಬ್ಬ ನೋಡಿ ಅಂತೆ, ಚಳಿ ಆಗ್ತಾ ಉಂಟು, ಹಿಮ ಬೀಳ್ತಾ ಉಂಟು, ಆದ್ರೂ ಕೂಡ ಮುಸುಕು ಹಾಕಿಕೊಂಡು ಬಂದು ಕೂತ್ಕೊಂಡಿದ್ದಾನೆ.
ಅಬ್ಬಾ, ಹೌದು.
ಓ ಹುಡುಗ, ನೀನು ಗುರುಮಠಕ್ಕೆ ಹೋಗಿ ವಿದ್ಯೆ ಕಲಿಯಬೇಕಾದ ಹುಡುಗ ಇವ. ಇವ ಎಲ್ಲಿಗೆ ಯಾಕೆ ಬಂದದ್ದು? ಅರ್ಥ ಮಾಡಿಕೊಂಡೆ.
ಹ್ಮ್.
ಪಕ್ಕದಲ್ಲಿ ಅವನ ಅಪ್ಪ ಇದ್ದಾನೆ, ಅವ್ರು ಬರ್ತಾರೆ ಹೋಗ್ತಾರೆ.
ಹಾ ಹಾ ಹಾ.
ಹಾಗೆ ಮಗನಿಗೆ ಸ್ವಲ್ಪ ದಾರಿ ತೋರಿಸಿ ಬಿಡುವ ಅಂತ. ಏ ಹುಡುಗ, ಈಗ ಬರುವುದು ಬೇಡ, ಅಪ್ಪ ಇಷ್ಟೇ ಹೇಳಿ, ನೀನು ಗುರುಮಠಕ್ಕೆ ಹೋಗಿ ಒಳ್ಳೆ ವಿದ್ಯೆಯನ್ನು ಕಲಿಯಬೇಕು, ನೀನೊಬ್ಬ ಯೋಗ್ಯತವಂತನಾಗಬೇಕು, ಕೈಯಲ್ಲಿ ಸ್ವಲ್ಪ ಸಂಪಾದನೆ ಆಗ್ಬೇಕು. ಆ ಹೊತ್ತಿನಲ್ಲಿ ಮಲ್ಲಿಗೆ ಮನೆಯನ್ನು ಸ್ವಲ್ಪ ನೆನಪಿಟ್ಟುಕೊಂಡ್ರೆ ಸಾಕಾಯ್ತಾ? ಒಳ್ಳೆ ವಾಕಡಿಗೆ ನೋಡ್ಬಾರ್ದ? ಅದ್ಯಾರು?
ಹ್ಮ್.
ವಯಸ್ಸಾದಂತಹ ವೃದ್ಧಾಪ್ಯರೊಬ್ರು, ಮುದುಕರು.
ಯಾರು ಬಂದಿದ್ದಾರೆ?
ಹೌದು, ನಾಲ್ಕು ಕಣ್ಣು ಉಂಟು, ಹೀಗೆ ಮಾಡಿ ನೋಡ್ತಾ ಇದ್ದಾರೆ, ಮುಸುಕು ಹಾಕಿಕೊಂಡಿದ್ದಾರೆ. ಅಪ್ಪ, ಅಯ್ಯೋ ನಗುದದು ಇಡೀ ಶಿಶುನಗರ ನಗಡಿದ ಹಾಗೆ ಕಾಣ್ತಾ ಉಂಟಪ್ಪ. ಅಲ್ಲದೆ ಹಾಕೊಳ್ಳಿ. ಹಾಗಾದ್ರೆ ಏನಿದ್ರ ಅರ್ಥ? ಯಾಕೆ ಅವರು ಆ ರೀತಿಯಾಗಿ ನಗ್ತಾ ಇದ್ದಾರೆ?
ಯಾಕೆ?
ಕಾರಣ ಉಂಟು.
ಹ್ಮ್.
ನಾನು ಯೌವನವಂತನಾಗಿರುವಂತಹ ಸಂದರ್ಭ ಇಂಥ ಹುಡುಗಿ ಸಿಗುತ್ತಿದ್ರೆ ಬಹಳ ಒಳ್ಳೇದಿತ್ತು ಅಂತ ಯೋಚನೆ ಮಾಡ್ತಾ ಇದ್ದಾರೆ.
ಹ್ಮ್.
ಏನೇ ಇರಲಿ, ಮಲ್ಲಿಗೆಯ ಮನೆಯಂಗಳಕ್ಕೆ ಬಂದವರು ಅಂತೆ ಹೋಗ್ಲಿಕ್ಕಿಲ್ಲ, ಉಪವಾಸ ಹೋಗ್ಲಿಕ್ಕಿಲ್ಲ, ಬರೀ ಊಟ ಮಾಡಿಯೇ ಹೋಗ್ಬೇಕು. ಬಡಿಸುವುದಕ್ಕೆ ನಾನೇ ಇದ್ದೇನೆ. ಓ, ಏನು ನೀವು ಬರ್ತೀರಾ? ಬರ್ತೀರಾ ಅಂತ ಬಂದಿದ್ರಲ್ಲ, ಮನೆ ಒಳಗೆ ಬರ್ಲಿಕ್ಕೆ ಮಾತ್ರ ಬಾಕಿ. ಇರ್ಲಿ ಇರ್ಲಿ ಇರ್ಲಿ. ಈಗಿನ ಕಾಲದಲ್ಲಿ ಎಲ್ಲ ಯುವಕರು ಹೇಗೆ ಕಾಣ್ತಾ ಇದ್ದಾರೆ ಗೊತ್ತುಂಟಾ?
ಹ್ಮ್.
ಬಹಳ ಚಂದ ಕಾಣ್ತಾ ಇದ್ದಾರೆ.
ಹಾ.
ಮೊದಲೆಲ್ಲ ಹೇಗೆ ಒಂದು ದೊಡ್ಡ ಹೊಟ್ಟೆ ಮಾಡಿಕೊಂಡು, ಮತ್ತೆ ಒಂದು ಕಣ್ಣೆಲ್ಲ ನೋಡಿದ್ರೆ ಕೆಂಪು ಕೆಂಪಾಗಿ ಕಾಣುವುದು, ಒಂದಷ್ಟು ಗಡ್ಡ ಮೀಸೆ ಎಲ್ಲ ಬೆಳೆಸಿಕೊಂಡು ಆ ಸಮಯದಲ್ಲಿ ಅವರೇ ಚಂದ ಕಾಣ್ತಾ ಇದ್ರು.
ಹ್ಮ್. ಹೌದು. ಹ್ಮ್.
ಈಗಿನ ಹುಡುಗರು ಹಾಗಲ್ಲ, ಬೆಲ್ಲ ಬೆಳಗ್ಗೆ ಎದ್ದುಕೊಂಡು ದೊಡ್ಡ ದೊಡ್ಡ ಕಲ್ಲು ಕಬ್ಬಿಣದ್ದು ಅದನ್ನು ಎತ್ತುದು ನೋಡಿ ಹೋಗಿ ಹೀಗೆ.
ಹೇಗೆ? ಅದ್ಯಾಕೆ?
ಹೊಟ್ಟೆಯೂ ಹೋಯಿತು, ಎಲ್ಲವೂ ಹೋಯಿತು.
ಹ್ಮ್.
ಅವ್ರ ಮೈಯನ್ನು ಕಾಣುವಾಗ ಎಂತವರು ಕೂಡ ನಾಚಿಕೊಳ್ಳೇಬೇಕು ಅಂತ ಹುಡುಗರು ಕೊಂಡು ಹೋಗ್ತಾರೆ. ಎಷ್ಟು ಮಂದಿ ಬಂದಿದ್ದಾರೆ. ಓ, ತುಂಬಾ ಮಂದಿ.
ನಿಮ್ಮ ಯಜಮಾನರು ಯಾವ ಕಡೆ ಅವರು?
ಏನು ಯಜಮಾನರ ವಿಷಯ ತೆಗೆದ್ರೆ ಜಾಗ್ರತೆ.
ಯಜಮಾನರು ಯಾಕೆ?
ನನಗೆ ನಟದಿಂದ ಶೇಖರ ಎತ್ತರಕ್ಕೆ ಸಿಟ್ಟು ಬರ್ತಾ ಉಂಟು ಗೊತ್ತುಂಟಾ? ಎಂತ ಯಜಮಾನ್ರು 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 ಬಾರಿ ನೋಡಿದ್ದಾರೆ ನನ್ನನ್ನ. ಎಂತದ್ದು ಆಗ್ಲಿಕ್ಕೆ ಆಗಿದೆ ಹೋಗಿದೆ.
ಎಂತ
ಹೆಣ್ಮಗಳಿಗೆ ಒಬ್ಬಳಿಗೆ ಆಗಬೇಕಾದ್ದೇನು ಮದುವೆ, ಅದು ಆಗಿದೆ ಹೋಗಿದೆ ಅಂತ.
ಆಗಿದೆ ಹೋಗಿದೆ ಅಂದ್ರೆ
ಏನು ಮಾಡೋದು, ನನ್ನ ಹಣೆಯಲ್ಲಿ ಆ ರೀತಿ ಬರೆದಿದ್ದಾರೆ. ನಾಲ್ಕೇ ದಿವಸ ನನ್ನ ಜೊತೆ ಇದ್ರು, ಮತ್ತೆ ಹೋಗಿದ್ದಾರೆ.
ಮೇಲೆ ಮೇಲೆ
ಎಲ್ಲಿ ಮೇಲೆ ಹೋಗುದಿತ್ತದ್ದು ಹಾಗಲ್ಲ. ಅವರಿಗೆ ಮೊದಲದ್ದೊಂದು ವ್ಯಾಪಾರ ಇತ್ತು, ಒಳ್ಳೆ ಸಂಪಾದನೆ ಆಗ್ತಾ ಇತ್ತಂತೆ. ಆ ಸಂಪಾದನೆಯನ್ನು ಕಂಡೇ ನನ್ನನ್ನು ಮದುವೆ ಮಾಡಿಕೊಟ್ಟದ್ದು.
ಯಾವ ವ್ಯಾಪಾರ?
ಮೆಣಸಿನ ವ್ಯಾಪಾರ, ಮೆಣಸು.
ಮೆಣಸಿನಕಾಯಿ. ಹೇಗೆ?
ಹಾಗೆ ಘಟ್ಟಕ್ಕೆ ಹೋಗಿದ್ದಾರೆ.
ಹಾ.
ಹೋದವರು ಬರುವುದೇ ಇಲ್ಲ, ತಿಂಗಳಿಗೊಮ್ಮೆ ಬರುವುದು, ಅಮಾವಾಸ್ಯೆಗೊಮ್ಮೆ ಹುಣ್ಣಿಮೆಗೊಮ್ಮೆ.
ಹೌದಾ?
ಬರುವಾಗ ಏನಾದ್ರೂ ಕೇಳಿದ್ರೆ ಉಂಟಲ್ವ, ಏನು ಸುಖ ಇಲ್ಲ, ಎಲ್ಲ ನಷ್ಟವಾಗಿ ಹೋಗಿದೆ ಅಂತ ಹೇಳ್ತಾರಪ್ಪ. ಎಂತ ಮಾಡೋದು?
ಹ್ಮ್.
ಮತ್ತೊಮ್ಮೆ ಹೋದವರು ಬರುವುದೇ ಇಲ್ಲ. ಏನು ವಿಷಯ ಅಂತ ಹೀಗೆ ಯೋಚನೆ ಮಾಡಿ ನೋಡ್ತೇನೆ.
ಏನು?
ಕೆಲವರು ಆಡುಗರ ಮಾತನ್ನು ಕೇಳುವಾಗ ಉಂಟಲ್ವಾ, ಅಲ್ಲಿ ಒಬ್ರು ಗಂಟು ಬಿದ್ದಿದ್ದಾಳಂತೆ ಅವರಿಗೆ ಘಟ್ಟದಲ್ಲಿ.
ವಾ,
ಇವರ ಸಂಪಾದನೆ ನೋಡಿ ಎಲ್ಲ ಹೋಗಿ ಅವಳಿಗೆ ಕೊಡ್ಲಿಕ್ಕೆ ಆಯ್ತು, ಮತ್ತೆ ಇಲ್ಲಿಗೆ ಬರುವಾಗ ಎಂತ ಉಂಟು? ಬರಗೈಯಲ್ಲಿ ಬರುವುದು ಹೋಗುದು.
ಎಂತ? ಹೌದು.
ನಾವು ಬೈದ್ದೇನೆ ತೋರಿಸಲಿಕ್ಕೆ, ಮುಖ ತೋರಿಸಲಿಕ್ಕೆ ಬರ್ತಾರೆ ಹೋಗ್ತಾರೆ, ಮರುದಿವಸ ಹೋಗ್ತಾರೆ.
ಹ್ಮ್.
ಹಾಗಿದ್ರೆ ಆಗ್ತದಾ? ಎಷ್ಟು ಉಪವಾಸ ಉಪವಾಸ ಅಂತ ನಾವು ಕಾಯೋದು. ಹೊಟ್ಟೆ ಪಾಡಿಗೆ ಬೇಕಾಗಿ ನಾನು ಈ ವೃತ್ತಿಯನ್ನು ಹಿಡ್ಕೊಂಡಿದ್ದೇನೆ.
ಹ್ಮ್.
ಕೇಳುವವರು ಯಾರಿದ್ದಾರೆ? ಇನ್ನು ಮುಂದೆ ಗಂಡನ ವಿಚಾರವಾಗಿ ತೆಗೆಯಬಾರದು. ಹಾಗೆಂದು ಕೂಡ ನನಗೆ ಮದುವೆ ಆಗಿದೆ ಅಂತ ಗೊತ್ತಾದ್ರೆ ಉಂಟಲ್ವಾ, ಇಷ್ಟು ಮಂದಿ ಕೂಡ ಇಲ್ಲಿಗೆ ಬರುವುದಿಲ್ಲ.
ಹ್ಮ್.
ಅದಕ್ಕಾಗಿ ಮಾಂಗಲ್ಯವನ್ನು ತೆಗೆದು ಅಲ್ಲಿ ಬೇರೆ ಇಟ್ಟಿದ್ದೇನೆ, ಕೊರಳಲ್ಲಿ ಮಾಂಗಲ್ಯ ಕಾಣುವುದು ಬೇಡ ಅಂತ. ಇನ್ನು ಮದುವೆ ವಿಚಾರ ತೆಗೆದ್ರೆ ಉಂಟಲ್ವಾ, ನಿಮ್ಮನ್ನೇ ತೋರಿಸಿ ನಾನು.
ಹ್ಮ್. ಈಗ.
ಎಷ್ಟು ಸಿದ್ಧತೆ ಆದದ್ದು ಯಾಕೆ?
ಎಂತದ್ದು?
ಎಷ್ಟು ಸಿದ್ಧತೆ ಆದದ್ದು ಯಾಕೆ?
ಬೇಕಪ್ಪ, ನಾವೆಲ್ಲ ಸಿದ್ಧತೆ ಆಗಿದೆ. ಮತ್ತೆ ನಮಗೆ ಬೆಳಗ್ಗೆ ಎದ್ದಕ್ಕೆ ನಮಗೆ ಕೆಲಸವೇ ಇದೆ. ಊಟ ಮಾಡ್ಲಿಕ್ಕೆ ನಮಗೇನು ಹೊತ್ತು ಸಿಗುವುದಿಲ್ಲ. ಎಂತ ಗೊತ್ತುಂಟ? ನಮ್ಮ ಅಲಂಕಾರ ನಾವೇ ಮಾಡಿಕೊಳ್ಬೇಕು. ಈ ಅಲಂಕಾರ ಇದ್ರೆ ತಾನೇ ಇಷ್ಟು ಮಂದಿ ಬರುವುದು.
ಅದೌದು.
ಹಾಗೆಂದುಕೊಂಡು ಇವತ್ತು ಒಳ್ಳೆ ಸೀರೆಯನ್ನು ಉಟ್ಟುಕೊಂಡಿದ್ದೇನೆ. ಸಾಕು ಇದು?
ಇವತ್ತು ಸ್ವಲ್ಪ ಜಾಸ್ತಿ ಆಗಿದೆ.
ನನ್ನ ಶೃಂಗಾರ ಏನು ಏನು?
ಇವತ್ತು ಸ್ವಲ್ಪ ಜಾಸ್ತಿ ಆಗಿದೆ.
ಶೃಂಗಾರವ?
ಹೌದು.
ಯಾವತ್ತೂ ನಾನು ಆಭರಣ ಹಾಕೋದಿಲ್ಲ. ಕೆಲವರೆಲ್ಲ ಹೇಳ್ತಾರೆ ಆಭರಣ ತುಂಬಾ ಉಂಟು ಅವಳ ಹತ್ರ ಅಂತ. ಹಾಗಂತ ಕೂಡ ಇವತ್ತು ಹಾಕಿದ್ದೇನೆ ಯಾಕೆ?
ಯಾಕೆ?
ಯಾವತ್ತೂ ನನ್ನ ಹತ್ರ ಆಭರಣ ಉಂಟು ಅಂತ ನಾನು ಯಾರಿಗೂ ತೋರಿಸುವುದಿಲ್ಲ. ಇವತ್ತು ಹಾಕಿಕೊಂಡದ್ದು ಯಾಕೆ ಅಂತ ಹೇಳಿದ್ರೆ, ನನಗೆ ಸುಬ್ರಹ್ಮಣ್ಯಕ್ಕೆ ಹೋಗ್ಲಿಕ್ಕುಂಟು ಅಂತ.
ಹಾ, ಸುಬ್ರಹ್ಮಣ್ಯ ದೇವಸ್ಥಾನ.
ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ.
ಒಳ್ಳೇದಾಯ್ತು, ಇನ್ನಾದ್ರೂ ಒಳ್ಳೇದಾಗ್ಲಿ.
ಎಂತದ್ದು ಒಳ್ಳೇದಾಗುದು? ನಾನೇನು ಹಾಳಾಗಿದ್ದೀನ? ಯಾರು ಹೇಳಿದ್ರು ನಾನು ಹಾಳಾಗಿದ್ದೇನೆ ಅಂತ? ಇಷ್ಟು ದೊಡ್ಡ ಮಾಲೆ ಮಾಡಿದ್ದೇನೆ ನನ್ನ ಸಂಪಾದನೆಯಿಂದ, ಇಷ್ಟು ದೊಡ್ಡ ಮನೆ ಕಟ್ಟಿದ್ದೇನೆ, ಇಲ್ಲಿರುವಂತಹ ಹೆಣ್ಮಕ್ಳಿಗೆಲ್ಲ ಅನ್ನ ಹಾಕ್ತಾ ಇದ್ದೇನೆ. ನಾನೇ ದೇವರು ಸಿರಿಸು ಮಾಡುವುದಿಲ್ಲ. ನಾನು ಹಾಳಾಗಿದ್ದೇನೆ ಅಂತ ಹೇಳಿದ್ಯಾರು? ದೇವಸ್ಥಾನಕ್ಕೆ ಹೋಗುದು ಯಾಕೆ?
ಯಾಕೆ?
ನನ್ನ ಪರಿಚಯದವರಿದ್ದಾರೆ ಅಲ್ಲೆಲ್ಲ. ಅವರಲ್ಲೆಲ್ಲ ಮಾತಾಡಿಕೊಂಡು ಬರಬೇಕು ಅಂತ ಹೊರಟವಳು. ಬಂದವರು ಹಾಗೆ ಹೋಗಬೇಡಿ, ಎಲ್ಲರೂ ಕುಳಿತುಕೊಳ್ಳಿ ಆಯ್ತಾ? ಇನ್ನು ಕತೆ ಶುರುವಾಗ್ತದೆ ಇನ್ನು. ನಾನೊಮ್ಮೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಬರಬೇಕು. ಅಲ್ಲಿನ ಮತ್ತೆ ಉಂಟು ನೋಡ್ಲಿಕ್ಕೆ. ಎದ್ದು ಹೋದ್ರೆ ಮಾತ್ರ ಉಂಟಲ್ವಾ, ಯಾರಿಗೊಂದು ಅವಕಾಶ ಸಿಗುವುದಿಲ್ಲ. ಈಗ ಬರ್ತೇನೆ. ಮಲ್ಲಿಗೆ, ಮತ್ತೆ ಬರ್ತೇನೆ. ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಹೋಗಿ ಬರ್ತೇನೆ ಆಯ್ತಾ? ಮತ್ತೆ ಮಾತಾಡುವ.